ಹಾಗೆ ಭಗವಂತನ ಚರಿತ್ರೆಯನ್ನು ಪಠನ ಮಾಡುವುದು, ರಾಮಾಯಣ ಇತ್ಯಾದಿ ಭಗವಂತನ ಚರಿತ್ರೆ ಎಲ್ಲಿದೆಯೋ ಆ ಒಂದು ಚರಿತ್ರೆಯನ್ನು ಪಠನ ಮಾಡುವುದು, ಪಾರಾಯಣೆ ಮಾಡುವುದು, ಅದು ಒಂದು ಆರಾಧನೆ. ಅದೇ ರೀತಿಯಾಗಿ ದೇವತರ ಸ್ತೋತ್ರಗಳನ್ನು ಹೇಳುವುದು, ಭಗವಂತನ ಕೀರ್ತನೆಗಳನ್ನು ಹಾಡುವುದು, ಇದೂ ಸಹ ಭಗವಂತನ ಆರಾಧನೆ, ಒಂದು ರೀತಿಯಾದಂತಹ ಭಗವದ್ ಆರಾಧನೆ. ಕೊನೆಯದಾಗಿ ಒಂದು, ಇನ್ಯಾವುದನ್ನು ಮಾಡ್ಲಿಕ್ಕಾಗದೇ ಇದ್ರೂ ಕೇವಲ ಭಗವಂತನ ಎರಡು ಅಕ್ಷರಗಳುಳ್ಳಂತಹ ಒಂದು ಹೆಸರನ್ನು ಒಂದು ನೂರೆಂಟು ಸಲ ಜಪ ಮಾಡಿದರೆ ಸಾಕು. ಏನೋ ರಾಮ ಅಂತಲೋ, ಕೃಷ್ಣ ಅಂತಲೋ, ಶಿವ ಅಂತಲೋ, ದೇವಿ ಅಂತಲೋ ಏನೋ ಒಂದು ಭಗವಂತನ ನಾಮವನ್ನು ಒಂದು ನೂರೆಂಟು ಸಲ, ಇನ್ಯಾವುದು ಮಾಡುವ ಶಕ್ತಿ ನಮಗಿಲ್ಲ, ಯಾವುದು ಮಾಡುವಷ್ಟು ತಿಳುವಳಿಕೆ ನಮಗಿಲ್ಲ ಅಂತಂದ್ರೆ ಬೇರೆ ಇನ್ಯಾವುದು ಬೇಡ, ಕೇವಲ ದಿವಸ ಒಂದು ನೂರೆಂಟು ಸಲ ದೇವರ ನಾಮವನ್ನು ಉಚ್ಚಾರಣೆ ಮಾಡಿ ಮನಸ್ಸಿನಲ್ಲಿ ಹೇಳ್ಕೊಂಡ್ರೆ ಅದೇ ವಿಶೇಷವಾದಂತಹ ಭಗವಂತನ ಆರಾಧನೆ. ಅದಕ್ಕೆ ಭಗವಂತ ಸಂತುಷ್ಟನಾಗಿ ನಮಗೆ ಅನುಗ್ರಹವನ್ನು ಮಾಡ್ತಾನೆ. ಅಂದ್ರೆ ನಮ್ಮ ಧರ್ಮವು ಆ ದೇವರ ಅನುಗ್ರಹವನ್ನು ಪಡ್ಕೊಂಡು ದೇವರಿಗೆ ನಾವು ಹತ್ತಿರದವರಾಗಿ ದೇವರ ಅನುಗ್ರಹವನ್ನು ಪಡ್ಕೊಳ್ಳುವುದಕ್ಕಾಗಿ ಇಷ್ಟು ಸುಲಭವಾದಂತಹ ಮಾರ್ಗವನ್ನು ನಮಗೆ ಉಪದೇಶ ಮಾಡ್ತಾ ಇದೆ. ಒಂದು ನೂರೆಂಟು ಸಲ ಎರಡು ಅಕ್ಷರ ಉಳ್ಳಂತಹ ದೇವರ ನಾಮವನ್ನು ನೂರೆಂಟು ಸಲ ಹೇಳಬೇಕು ಅಂತಂದ್ರೆ ಅದರೊಳಗೆ ಏನು ಕಷ್ಟ ಇದೆ? ಏನು ಕಷ್ಟ ಇಲ್ಲ. ಅದಕ್ಕೆ ನಾವೇನು ಖರ್ಚು ಮಾಡಬೇಕಾಗಿಯೂ ಇಲ್ಲ, ದುಡ್ಡನ್ನು ಖರ್ಚು ಮಾಡಬೇಕು ಅಂತಲೂ ಇಲ್ಲ. ಅದಕ್ಕಾಗಿ ಅಥವಾ ಅದಕ್ಕಾಗಿ ನಾವು ತುಂಬಾ ಬೆವರು ಸುರಿಸಿ ತುಂಬಾ ಕಷ್ಟಪಡಬೇಕು ಅಂತಲೂ ಇಲ್ಲ, ತುಂಬಾ ಶ್ರಮ ಆಗುತ್ತೆ ಅಂತಲೂ ಇಲ್ಲ, ಏನು ಮಾಡಬೇಕಾಗಿಲ್ಲ. ಮತ್ತೆ ಅದಕ್ಕಾಗಿ ಗಂಟೆಗಟ್ಟಲೆ ಕೂತ್ಕೊಳ್ಳಬೇಕು ಅಂತಲೂ ಇಲ್ಲ. ಇಷ್ಟು ಸುಲಭವಾಗಿ ಭಗ ಮನುಷ್ಯನು ದೇವರ ಅನುಗ್ರಹಕ್ಕೆ ಪಾತ್ರನಾಗಬೇ ಆಗುವುದಕ್ಕಾಗಿ ನಮ್ಮ ಶಾಸ್ತ್ರವು ಇಷ್ಟು ಒಂದು ಅವಕಾಶವನ್ನು ಕೊಡ್ತಾ ಇದೆ. ಅದು ಇಂತಹ ಒಂದು ಅವಕಾಶ ಅಂದ್ರೆ ಇಷ್ಟು ಸುಲಭವಾದ ಮಾರ್ಗದಲ್ಲೂ ಸಹ ದೇವರ ಅನುಗ್ರಹವನ್ನು ಪಡ್ಕೊಳ್ಳುವಂತಹ ಒಂದು ಅವಕಾಶ ಈ ಪ್ರಪಂಚದಲ್ಲಿ ಈ ಧರ್ಮದಲ್ಲಿ ಬಿಟ್ಟರೆ ಬೇರೆ ಇನ್ನೆಲ್ಲೂ ಕಾಣುವುದಿಲ್ಲ. ಅಂತಹ ಒಂದು ಶ್ರೇಷ್ಠವಾದಂತಹ ಧರ್ಮ ಈ ಒಂದು ಧರ್ಮವಾಗಿದೆ. ಹಾಗಾಗಿ ಆ ದೇವರ ಅನುಗ್ರಹಕ್ಕೆ ಪಾತ್ರ ಆಗುವುದಕ್ಕಾಗಿ ನಮ್ಮ ಧರ್ಮವು ಹೇಳ್ತಾ ಇದೆ. ಅದೇ ರೀತಿಯಾಗಿ ಎರಡನೆಯದು, ಮನುಷ್ಯನಾಗಿರ್ತಕ್ಕಂಥವನು ತನ್ನ ತಾನೂ ಜೀವನವನ್ನು ನಡೆಸ್ತಾ ತನ್ನಿಂದ ಇನ್ನೊಬ್ಬನಿಗೆ ಉಪಕಾರ ಆಗುವ ರೀತಿಯಲ್ಲಿ ಜೀವನವನ್ನು ನಡೆಸಬೇಕು ಅಂತ ಹೇಳಿ ಈ ಶಾಸ್ತ್ರವು ನಮಗೆ ಉಪದೇಶ ಮಾಡ್ತಾ ಇದೆ. ಯಾರಿಗೂ ತೊಂದರೆ ಆಗದೇ ಇರುವ ಹಾಗೆ ತಾನು ತನ್ನ ಜೀವನವನ್ನು ಚೆನ್ನಾಗಿ ನಡೆಸಬೇಕು ಮತ್ತು ಆದಷ್ಟು ಇನ್ನೊಬ್ಬರಿಗೆ ಉಪಕಾರ ಆಗುವ ರೀತಿಯಲ್ಲಿ ತನಗೂ ಒಳ್ಳೆಯದಾಗಬೇಕು ಮತ್ತು ಇನ್ನೊಬ್ಬರಿಗೂ ಉಪಕಾರ ಆಗುವ ಹಾಗೆ ಜೀವನವನ್ನು ನಡೆಸಬೇಕು ಎಂಬುದಾಗಿ ಶಾಸ್ತ್ರ ಹೇಳ್ತಾ ಇದೆ. ಈ ಎರಡು ವಿಷಯಗಳನ್ನ, ಈ ಎರಡನ್ನೂ ಸರಿಯಾಗಿ ನಾವು ಅನುಸರಣೆ ಮಾಡಿದ್ರೆ ಇನ್ನು ಬೇರೆ ಯಾವುದನ್ನು ಮಾಡ್ಬೇ ಮಾಡಬೇಕಾಗಿಯೇ ಇಲ್ಲ. ಈ ಎರಡರಲ್ಲೇ ಎಲ್ಲವೂ ಇದೆ. ಆದ್ದರಿಂದ ಹೀಗೆ ಮಹಾಪುರುಷರು, ಸತ್ಪುರುಷರಾಗಿರ್ತಕ್ಕಂಥವ್ರು ಏನ್ ಮಾಡ್ತಾರೆ, ಅವರು ದೇವರ ವಿಷಯದಲ್ಲಿ ತುಂಬಾ ಶ್ರದ್ಧೆಯನ್ನು ಇಟ್ಕೊಂಡಿರ್ತಾರೆ ಮತ್ತು ಭಕ್ ಮತ್ತು ಇನ್ನೊಬ್ಬರಿಗೆ ಉಪಕಾರ ಆಗುವಂತಹ ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸ್ತಾರೆ. ನಾವು ಲೋಕದಲ್ಲಿ ಯಾರ್ಯಾರು ದೊಡ್ಡ ದೊಡ್ಡವರ ಬಗ್ಗೆ ಹೇಳ್ತೀವೋ, ಅವರು ತುಂಬಾ ಮಹಾತ್ಮರು, ಅವರು ತುಂಬಾ ದೊಡ್ಡವರು ಅಂತ ಯಾರ ಬಗ್ಗೆ ನಾವು ಹೇಳ್ತೀವೋ ಅವರ ಜೀವನದಲ್ಲಿ ನಮಗೆ ಕಾಣುವುದು ಈ ಎರಡೇ ಗುಣಗಳು. ಒಂದು, ಅವರ ದೇವರ ವಿಷಯದಲ್ಲಿ ತುಂಬಾ ಶ್ರದ್ಧೆಯನ್ನು ಇಟ್ಟುಕೊಂಡಿರ್ತಾರೆ ಮತ್ತು ಎಲ್ಲರಿಗೂ ಉಪಕಾರ ಆಗುವ ರೀತಿ, ಆದಷ್ಟು ಎಲ್ಲರಿಗೂ ಉಪಕಾರ ಆಗುವ ರೀತಿಯಲ್ಲೇ ಅವರು ಜೀವನವನ್ನು ನಡೆಸ್ತಾರೆ. ಯಾರು ದೊಡ್ಡವರು ಅಂತ ನಮ್ ನಾವು ಎಲ್ಲರೂ ಅವರವರು ಯಾರ್ಯಾರಿಗೆ ಗೌರವವನ್ನು ಕೊಡ್ತಾರೋ, ಇವರು ಇವರು ತುಂಬಾ ದೊಡ್ಡವರು, ಇವರಿಗೆ ನಾವು ಗೌರವ ಕೊಡಬೇಕು ಅಂಥವ್ರು ಇವರು ಅಂತ ನಾವು ಈ ಲೋಕದಲ್ಲಿ ಯಾರ್ಯಾರ ಬಗ್ಗೆ ಹೇಳ್ತೀವೋ ಅವರೆಲ್ಲರಲ್ಲೂ ಖಂಡಿತವಾಗಿಯೂ ಎರಡು ಗುಣ ಇದ್ದೇ ಇರುತ್ತೆ. ಇದಿದ್ರೇನೆ ನಾವು ಇನ್ನೊಬ್ಬರಿಗೆ ಗೌರವವನ್ನು ಕೊಡ್ತೀವಿ. ಆ ಗೌರವ ಸಿಗಬೇಕು, ನಾವು ಸತ್ಪುರುಷರು ಅನ್ಸ್ಕೊಳ್ಳಬೇಕು ಅಂತಂದ್ರೆ ಈ ಎರಡು ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಹಾಗೆ ಇಂತಹ ಒಂದು ವಿಷಯವನ್ನೇ ನಮ್ಮ ಸನಾತನ ಧರ್ಮವು ಹೇಳ್ತಾ ಇದೆ. ಆದ್ದರಿಂದಲೇ ಈ ಧರ್ಮವು ತುಂಬಾ ಶ್ರೇಷ್ಠವಾದಂತಹದ್ದು. ಆದ್ದರಿಂದ ಇಂತಹ ಒಂದು ಧರ್ಮದ ಪ್ರಚಾರಕ್ಕಾಗಿಯೇ ಶಂಕರಾಚಾರ್ಯರು ನಮ್ಮ ದೇಶದಲ್ಲಿ ಅವತಾರ ಮಾಡಿ, ಈ ಧರ್ಮವು ತುಂಬಾ ಕ್ಷೀಣ ಸ್ಥಿತಿಗೆ ಹೋದಾಗ ಬೇರೆ ಬೇರೆ ಅವರೆಲ್ಲ ಬಂದು ಈ ಧರ್ಮದ ಬಗ್ಗೆ ಕೆಟ್ಟದಾಗಿ ಅಪಪ್ರಚಾರವನ್ನು, ಇದರ ಮೇಲೆ ಇಲ್ಲದೆ ಇರುವಂತಹ ಆಪಾದನೆಗಳನ್ನೆಲ್ಲ ಮಾಡಿ, ಇದರ ವಾಸ್ತವಾಂಶ ಏನು ಅನ್ನೋದನ್ನು ಮುಚ್ಚಾಕಿ ಇದರ ಬಗ್ಗೆ ತಪ್ಪಾಗಿ ಪ್ರಚಾರವನ್ನು ಮಾಡ್ತಾ ಇದ್ದಾಗ ಶಂಕರಾಚಾರ್ಯರ ಅವತಾರವನ್ನು ಮಾಡಿ ಅವರೆಲ್ಲರನ್ನು ಖಂಡನೆ ಮಾಡಿ, ಯಾರು ತಪ್ಪಾಗಿ ಇದರ ಬಗ್ಗೆ ಪ್ರಚಾರ ಮಾಡ್ತಿದ್ರೋ ಅವರೆಲ್ಲರನ್ನು ಖಂಡನೆ ಮಾಡಿ ವಾಸ್ತವವಾಗಿ ನಮ್ಮ ಧರ್ಮ ಏನ್ ಹೇಳ್ತಾ ಇದೆ ಅನ್ನುವುದನ್ನ ಈ ಲೋಕಕ್ಕೆ ತಿಳಿಸಿದ್ದಾರೆ. ಇಂತಹ ಒಂದು ಧರ್ಮವು ನಿರಂತರ ಪ್ರಚಾರದಲ್ಲಿರಬೇಕು ಅನ್ನೋದಕ್ಕೋಸ್ಕರ ನಾಲ್ಕು ಆಮ್ನಾಯ ಪೀಠಗಳನ್ನು ದೇಶದಲ್ಲಿ ಸ್ಥಾಪನೆ ಮಾಡಿ, ಆ ನಾಲ್ಕರಲ್ಲೂ ಒಂದನ್ನ ನಮ್ಮ ಈ ಕರ್ನಾಟಕ ರಾಜ್ಯದಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ಶಾರದಾ ಪೀಠವನ್ನು ಸ್ಥಾಪನೆ ಮಾಡಿದ್ದಾರೆ. ಅಂತಹ ಒಂದು ಪೀಠಕ್ಕೆ ನಮ್ಮ ಸನಾತನ ಧರ್ಮದ ಆಧಾರವಾಗಿರತಕ್ಕಂತಹ ಈ ನಾಲ್ಕೂ ಪೀಠಗಳಲ್ಲೂ ಮೊದಲನೇ ಪೀಠವಾಗಿರ್ತಕ್ಕಂತಹದ್ದು ಹಾಗೂ ಅವಿಚ್ಛಿನ್ನವಾದಂತಹ ಗುರು ಪರಂಪರೆಯಿಂದ ಕೂಡಿರ್ತಕ್ಕಂತಹ ಈ ಪೀಠದ ಪರಂಪರೆಯ ಶಿಷ್ಯರಾಗಿದ್ದೀರಿ ನೀವೆಲ್ಲರೂ ಸಹ. ಈ ಒಂದು ಬಂಟ ಸಮಾಜವು ಪರಂಪರೆಯಾಗಿ ಇಂತಹ ಒಂದು ವಿಶಿಷ್ಟವಾದ ಪೀಠದ ಶಿಷ್ಯ ಸಮಾಜವಾಗಿರುವುದು ಇದು ಅತ್ಯಂತ ಶ್ರೇಷ್ಠವಾದಂತಹ ಒಂದು ವಿಷಯ. ಆದ್ದರಿಂದ ಎಲ್ಲರೂ ಸಹ ಈ ಒಂದು ನಮ್ಮ ಧರ್ಮದ ಒಂದು ಮಾರ್ಗವನ್ನು ಚೆನ್ನಾಗಿ ಅನುಸರಿಸಿ ತಮ್ಮ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕು. ಇದರಿಂದ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗೇ ಆಗತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂಶಯಕ್ಕೂ ಅವಕಾಶ ಇಲ್ಲ. ಎಂತಹ ಒಂದು ಸಂದರ್ಭದಲ್ಲೂ ಸಹ ಈ ಒಂದು ಧರ್ಮ, ನಮ್ಮ ಒಂದು ಧಾರ್ಮಿಕ ಪರಂಪರೆ ಏನಿದೆಯೋ ಈ ಒಂದು ಧರ್ಮದ ಬಗ್ಗೆ ನಮಗೆ ಗೌರವ ಅನ್ನುವುದಿರಬೇಕು. ಇದರಲ್ಲಿ ಹೇಳಿದಂತಹ ಪ್ರತಿಯೊಂದು ವಿಷಯವೂ ಸಹ ನಮ್ಮ ಒಳ್ಳೆಯದಕ್ಕಾಗಿ. ಇದು ಇಲ್ಲಿ ಇಲ್ಲಿ ಹಿಂದೂ ಧರ್ಮ ಅಂತಂದ್ರೆ ಇದು ಮೂಢನಂಬಿಕೆಗಳ ಧರ್ಮ ಅಲ್ಲ.
ಈ ಕೆಲವರೆಲ್ಲ ಇದರ ಬಗ್ಗೆ ಹೀಗೆಲ್ಲ ಅಪಪ್ರಚಾರ ಮಾಡ್ತಾ ಇರ್ತಾರೆ, ಹಿಂದೂ ಧರ್ಮ ಅಂದ್ರೆ ಅಲ್ಲಿ ಮೂಢನಂಬಿಕೆಗಳು ತುಂಬಾ ಇವೆ ಅಂತ ಹೀಗೆಲ್ಲ ಹೇಳ್ತಾರೆ. ಅಲ್ಲ, ಇಲ್ಲಿ ಯಾವುದು ಸಹ ಮೂಢನಂಬಿಕೆಗಳ ಧರ್ಮ, ಮೂಢನಂಬಿಕೆಗಳು ಇಲ್ಲ. ಇದನ್ನು ಮೂಢನಂಬಿಕೆಗಳ ಧರ್ಮ ಅಂತ ನೀವು ನಂಬಿದ್ರೆ ಅದು ನಿಜವಾಗಿ ಮೂಢನಂಬಿಕೆ ಅಂತ ಆಗುತ್ತೆ. ಇದು ಮೂಢನಂಬಿಕೆಗಳ ಧರ್ಮ, ಹಿಂದೂ ಧರ್ಮ ಅಂತ ತಿಳ್ಕೊಳ್ಳುವುದೇ ನಿಜವಾದ ಮೂಢನಂಬಿಕೆ. ವಾಸ್ತವವಾಗಿ ಇಲ್ಲಿ ಹೇಳಿರ್ತಕ್ಕಂತಹ ಪ್ರತಿಯೊಂದು ವಿಷಯವೂ ಸಹ ಮನುಷ್ಯನ ಒಳ್ಳೆಯದಕ್ಕಾಗಿ, ಅದರ ಹಿಂದೆ ಒಂದು ಕಾರಣ ಅನ್ನೋದಿದ್ದೇ ಇರುತ್ತೆ. ಈ ಎಲ್ಲ ಧಾರ್ಮಿಕ ಆಚರಣೆಗಳ ಹಿಂದೆ ಒಂದು ಮುಖ್ಯವಾದಂತಹ ಕಾರಣ ಅನ್ನೋದು ಇದ್ದೇ ಇರುತ್ತೆ. ಹಾಗಾಗಿ ಇದನ್ನ ನಾವು ತಿಳ್ಕೊಂಡು ಈ ಒಂದು ರೀತಿಯಲ್ಲಿ ಈ ಪರಂಪರೆಯನ್ನು ಉಳಿಸ್ಕೊಂಡು ಹೋಗಿ ನಮ್ಮ ಜೀವನವನ್ನು ಕೃತಾರ್ಥರನ್ನಾಗಿ ಮಾಡಿಕೊಳ್ಳಬೇಕು ಎಂಬತಕ್ಕಂತಹ ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳಬಯಸ್ತಾ ಇದ್ದೇವೆ. ನಮ್ಮ ಒಂದು ವಿಶೇಷವಾದಂತಹ ಆಶೀರ್ವಾದ ನಿಮ್ಮೆಲ್ಲರಿಗೂ ಸದಾಕಾಲ ಇದ್ದೇ ಇರುತ್ತೆ ಅನ್ನುವಂತಹ ಒಂದು ವಿಷಯವನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಈಗಾಗಲೇ ಅವರು ಪ್ರಾಸ್ತಾವಿಕವಾಗಿ ಮಾತಾಡ್ತಾ ಹೇಳಿದರು, ನಾವು ತುಂಬಾ ನಮ್ಮ ಸಮಾಜ ತುಂಬಾ ಶ್ರೀಮಂತ ಸಮಾಜವೇನೂ ಅಲ್ಲ, ಸಾಮಾನ್ಯವಾಗಿ ನಾವು ನಮ್ಮ ನಮ್ಮ ಕಾರ್ಯಗಳಲ್ಲಿ ಇದ್ದೇವೆ ಎಂಬುದಾಗಿ ಅವರು ಹೇಳಿದರು. ಆದರೆ ನೀವು ಹಿಂದಿನಿಂದಲೂ ಸಹ ಶೃಂಗೇರಿ ಪೀಠದ ಈ ಜಗದ್ಗುರುಗಳ ವಿಷಯದಲ್ಲಿ ಇಂಥ ಒಂದು ಶ್ರದ್ಧೆಯನ್ನು ಇಟ್ಟುಕೊಂಡಿದ್ದೀರಾದ್ರಿಂದ ನಿಜವಾಗಲೂ ಇದು ಶ್ರೀಮಂತರ ಸಮಾಜವೇ. ಆ ಭಕ್ತಿ ನಿಜವಾಗಲೂ ಮನುಷ್ಯನಿಗಿರ್ಬೇಕಾದ್ದೇನು ಅಂತಂದ್ರೆ ಆ ಧರ್ಮ ಶ್ರದ್ಧೆ, ಭಗವದ್ಭಕ್ತಿ ಮತ್ತು ನಿಜವಾಗಿ ಮನುಷ್ಯನು ಸಂಪನ್ನನಾಗುವುದು ಯಾವಾಗ ಅಂತಂದ್ರೆ ಆ ದೇವರ ಮೇಲೆ, ಗುರುವಿನ ಮೇಲೆ ಗೌರವ ಇದ್ರೆ ಅದೇ ನಿಜವಾಗಲೂ ನಾವು ಸಂಪನ್ನರಾಗುವುದಕ್ಕೆ ಕಾರಣ ಆಗುತ್ತೆ. ಒಬ್ಬನ ಹತ್ರ ತುಂಬಾ ಐಶ್ವರ್ಯವಿದ್ರೂ ಅವನ ಹತ್ರ ಏನು ಶ್ರದ್ಧೆನೇ ಇಲ್ಲ ದೇವರ ಮೇಲೆ ಅಂತಂದ್ರೆ ಅವನು ನಿಜವಾಗಲೂ ಸಂಪನ್ನನೇ ಅಲ್ಲ, ಅವನು ಶ್ರೀಮಂತನೇ ಅಲ್ಲ. ಸುಮ್ಮನೆ ಕೈಯಲ್ಲಿ ದುಡ್ಡಿದೆ ಅಷ್ಟೇ ಅನ್ನೋದು ಮಾತ್ರಕ್ಕೆ ಅವನು ಶ್ರೀಮಂತ ಅಂತ ಆಗುವುದಿಲ್ಲ ಯಾರೂ ಸಹ. ಆ ಐಶ್ವರ್ಯದ ಜೊತೆಗೆ ಇಂತಹ ಒಂದು ಭಕ್ತಿ ಅನ್ನೋದು ಇರಬೇಕು, ಆ ಶ್ರದ್ಧೆ ಅನ್ನೋದು ಇರಬೇಕು. ಅದರಿಂದ ನಿಜವಾಗಲೂ ಮನುಷ್ಯನು ಬೆಳೆಯುವುದಕ್ಕೆ ಸಾಧ್ಯ ಆಗುತ್ತೆ. ಮನುಷ್ಯನ ಒಂದು ವಿಶೇಷವಾದ ಬೆಳವಣಿಗೆಗೆ ಕಾರಣ ಈ ಐಶ್ವರ್ಯವೋ ಇದ್ಯಾವುದೂ ಅಲ್ಲ. ಆ ಭಗವಂತನಲ್ಲಿ ಮತ್ತು ಗುರುವಿನಲ್ಲಿ ನಾವು ಇಟ್ಕೊಂಡಿರ್ತಕ್ಕಂತಹ ಒಂದು ಭಕ್ತಿ ನಮ್ಮನ್ನು ಅತ್ಯಂತ ಎತ್ತರವಾದ ಸ್ಥಿತಿಗೆ ಕರ್ಕೊಂಡು ಹೋಗುತ್ತೆ. ಆದ್ದರಿಂದ ಅಂತಹ ಒಂದು ಭಕ್ತಿ ನಿಮಗಿದೆ. ಆದ್ದರಿಂದ ನೀವೆಲ್ಲರೂ ಸಹ ಸಂಪನ್ನರಾಗಿಯೇ ಇದ್ದೀರಿ. ಆದ್ದರಿಂದ ಈ ಭಕ್ತಿ ಸಂಪನ್ನರಾಗಿದ್ದೀರಿ. ಇದೇ ನಿಜವಾದಂತಹ ಒಂದು ಸಂಪತ್ತು. ಇಂತಹ ಒಂದು ಸಂಪತ್ತನ್ನು ಭಗವಂತ ನಿಮಗೆ ಪರಂಪರೆಯಾಗಿ ಕೊಟ್ಟಿದ್ದಾನೆ. ಆದ್ದರಿಂದ ಇದು ವಿಶೇಷವಾಗಿ ಒಳ್ಳೆಯದಾಗುತ್ತೆ ಅನ್ನುವಂತಹ ವಿಷಯವನ್ನು ಹೇಳ್ತಾ ಈ ಸಂದರ್ಭದಲ್ಲಿ ನಾವು ಈ ಸಮಾಜಕ್ಕೆ ವಿಶೇಷವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಶ್ರೀ ಶಾರದಾ ಚಂದ್ರಮೌಳೀಶ್ವರರ ಮತ್ತು ನಮ್ಮ ಗುರುಗಳ ಪರಿಪೂರ್ಣವಾದಂತಹ ಅನುಗ್ರಹದಿಂದ ಮುಂದಿನ ದಿವಸಗಳಲ್ಲಿ ಇನ್ನೂ ವಿಶೇಷವಾಗಿ ಸಮಾಜವು ಅಭಿವೃದ್ಧಿಯನ್ನು ಹೊಂದಲಿ. ಎಲ್ಲ ರೀತಿಯಲ್ಲೂ ಸಹ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಎಲ್ಲ ರೀತಿಯಲ್ಲೂ ಸಹ ಸಮಾಜವು ವಿಶೇಷವಾದಂತಹ ಅಭಿವೃದ್ಧಿಯನ್ನು ಹೊಂದಲಿ, ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಎಂಬುದಾಗಿ ಆಶೀರ್ವಾದಗಳನ್ನು ಮಾಡಿ ಈ ಮಾತುಗಳನ್ನು ಇಲ್ಲಿ ಮುಕ್ತಾಯ ಮಾಡ್ತೇವೆ.
ಶ್ರೀ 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 ವಿಧುಶೇಖರ ಭಾರತಿ ಸನ್ನಿಧಾನ.
ಕಾರಣ.
ಈ ಒಂದು ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಈ ಒಂದು ದೇವಸ್ಥಾನದಲ್ಲಿ ಶಂಕರ ಭಗವತ್ಪಾದಾಚಾರ್ಯರ ಈ ಒಂದು ಸುಂದರವಾದ ಮೂರ್ತಿಯನ್ನ, ಈ ಅಮೃತಶಿಲಾ ಮೂರ್ತಿಯನ್ನ ಇದನ್ನು ಇಲ್ಲಿಗೆ ನಾವು ಕೊಡ್ತಾ ಇದ್ದೇವೆ. ಶ್ರೀಪೀಠದಿಂದ ಇದನ್ನು ನಾವು ನಿಮಗೆ ನೀಡ್ತಾ ಇದ್ದೇವೆ. ಅದರೊಳಗೆ ಈ ಮೂರ್ತಿಯನ್ನು ಇಟ್ಟು ದಿವಸ ಅದಕ್ಕೆ ಒಂದು ಹೂವನ್ನು, ಒಂದು ದೀಪವನ್ನು ಹಚ್ಚಿ ಅವರ ಸನ್ನಿಧಿಯಲ್ಲಿ ನಮಸ್ಕಾರವನ್ನು ಮಾಡಬೇಕು. ಮತ್ತೆ ಪ್ರತಿ ವರ್ಷ ಶಂಕರಾಚಾರ್ಯರ ಒಂದು ಜಯಂತಿಯನ್ನು, ಜಯಂತಿ ಯಾವಾಗ ಆಗುತ್ತೆ ಅಂತಂದ್ರೆ ಈ ವೈಶಾಖ ಶುಕ್ಲ ಪಂಚಮಿ ದಿವಸ ಆಗುತ್ತೆ. ಆ ವೈಶಾಖ ಶುಕ್ಲ ಪಂಚಮಿ ದಿವಸ ಶಂಕರಾಚಾರ್ಯರ ಒಂದು ಜಯಂತಿ ದಿವಸ, ಆವತ್ತು ಒಂದು ವಿಶೇಷವಾಗಿ ಅದಕ್ಕೆ ಪೂಜೆ ಇತ್ಯಾದಿಗಳೆಲ್ಲ ನಡೀಬೇಕು. ಇದು ನಿರಂತರ ಈ ಸನ್ನಿಧಿಯಲ್ಲಿ ಇರಲಿ. ಆದ್ದರಿಂದ ಇನ್ನೂ ವಿಶೇಷವಾಗಿ ಸಮಾಜಕ್ಕೆ ಒಂದು ಅಭಿವೃದ್ಧಿ ಆಗುತ್ತೆ, ಹಾಗೇ ಆಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂಶಯಕ್ಕೂ ಅವಕಾಶ ಇಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶೀರ್ವಾದ ಮಾಡ್ತೇನೆ.
ನಂತರ ಶ್ರೀಗಳು ಬಂಟ ಸಮಾಜದ ಮುಖ್ಯಸ್ಥರು ಕೊಂಡು ಬಂದಿದ್ದಂತಹ ಶಂಕರಾಚಾರ್ಯರ ಮೂರ್ತಿಯನ್ನು ಮುಟ್ಟಿ ನಮಸ್ಕರಿಸಿ ಅದರ ಉಪಸ್ಥಿತಿಗೆ ಘಳಿಗೆ ಹಾಗೂ ಸಮಯವನ್ನು ನಿಗದಿಪಡಿಸಿ ಆಶೀರ್ವದಿಸಿದರು. ಆನಂತರ ಶ್ರೀಗಳು ಬೀಳ್ಕೊಡುವ ಮುನ್ನ ನೆರೆದಿದ್ದ ಹಲವಾರು ಭಕ್ತಾದಿಗಳಿಗೆ ಫಲವನ್ನು ವಿತರಿಸಿದರು.
ಸಂದರ್ಭಗಳಲ್ಲಿ ಭಕ್ತರಿಗೆ ಅನುಗ್ರಹವನ್ನು ಮಾಡಲಿಕ್ಕೋಸ್ಕರ ಅನೇಕ ರೂಪಗಳನ್ನು ಧರಿಸಿ ಆಯಾ ಕಾಲಕ್ಕೆ ತಕ್ಕಂತೆ ಲೋಕಾನುಗ್ರಹವನ್ನು ಮಾಡ್ತಾ ಇರ್ತಾನೆ. ಅಂತಹ ಭಗವಂತನ ಅನೇಕ ರೂಪಗಳಲ್ಲಿ ಶಿವನ ರೂಪ ಮತ್ತು ವಿಷ್ಣುವಿನ ರೂಪ, ಈ ಎರಡು ರೂಪಗಳಿಗೂ ತುಂಬಾ ವಿಶೇಷ ಇದೆ. ಈ ಎರಡು ರೂಪಗಳನ್ನು ವಿಶೇಷವಾಗಿ ನಾವೆಲ್ಲ ಆರಾಧಿಸಿಕೊಂಡು ಬರ್ತಾ ಇದ್ದೇವೆ. ಶಂಕರ ಮತ್ತು ನಾರಾಯಣ ಈ ಎರಡು ರೂಪಗಳಿಗೂ ತುಂಬಾ ವಿಶೇಷ ಇದೆ. ಆದರೆ ಈ ಎರಡು ರೂಪಗಳಿದ್ರೂ ಆ ರೂಪಗಳಲ್ಲಿ ಇರತಕ್ಕಂತಹ ಒಂದು ಭಗವಂತನ ಚೈತನ್ಯ ಮಾತ್ರ ಅದು ಒಂದೇ.
ಅದಕ್ಕೆ ಶಂಕರಾಚಾರ್ಯರು ಅವರ ಪ್ರಶ್ನೋತ್ತರ ರತ್ನಮಾಲಿಕ ಅನ್ನುವಂತಹ ಗ್ರಂಥದಲ್ಲಿ ಒಂದು ಮಾತನ್ನು ಹೇಳಿದ್ದಾರೆ. ಭಗವಂತ ಯಾರು ಅಂತ ಒಂದು ಪ್ರಶ್ನೆ ಕೇಳಿದ್ರು. ಕೋ ಭಗವಾನ್ ಕಶ್ಚ ಭಗವಾನ್ ಅಂತ ಒಂದು ಪ್ರಶ್ನೆ ಕೇಳಿದ್ರು. ಆ ಪ್ರಶ್ನೆಗೆ ಅವರೇ ಉತ್ತರ ಕೊಟ್ಟಿದ್ರು, ಶಂಕರ ನಾರಾಯಣಾತ್ಮ ಏಕಃ ಎಂಬುದಾಗಿ ಹೇಳಿದ್ರು. ಒಬ್ಬನೇ ಅಂದ್ರೆ ಇದರ ಅರ್ಥ ಏನು, ಈ ಸಮ ಈ ಉತ್ತರದ ಅರ್ಥವೇನು ಅಂತ ಕೇಳಿದ್ರೆ, ಯಾವ ಪರಮಾತ್ಮನು ಒಬ್ಬನೇ ಆದರೂ ಒಬ್ಬನೇ ಆಗಿದ್ದು ವಾಸ್ತವವಾಗಿ ಶಂಕರ ಮತ್ತು ನಾರಾಯಣನ ರೂಪದಲ್ಲಿ ಈ ಎರಡು ರೂಪಗಳಲ್ಲೂ ಭಕ್ತರಿಗೆ ದರ್ಶನವನ್ನು ಕೊಟ್ಟು ಅನುಗ್ರಹವನ್ನು ಮಾಡ್ತಾ ಇದ್ದವನು ಅಂತಹ ಏಕಃ ಶಂಕರನಾರಾಯಣಾತ್ಮಕನಾಗಿರ್ತಕ್ಕಂತಹ ಏಕಃ ಒಬ್ಬನೇ ಭಗವಂತ ಎಂಬುದಾಗಿ ಅವರು ಉಪದೇಶ ಮಾಡಿದ್ದಾರೆ. ಶಂಕರಾಚಾರ್ಯರು ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ಇಂತಹ ಒಂದು ಆ ಈಶ್ವರ ಮತ್ತು ವಿಷ್ಣು ಇಬ್ಬರ ಒಂದು ಆ ಎರಡೂ ರೂಪಗಳ ಒಂದು ಮಂದಿರಗಳನ್ನು ಇಲ್ಲಿ ಅತ್ಯಂತ ಹಿಂದೆ ಇಲ್ಲಿ ನಿರ್ಮಾಣ ಮಾಡಿಸಿ ಆ ಮಂದಿರಗಳಲ್ಲಿ ದೇವರ ಪ್ರತಿಷ್ಠಾಪನೆಯನ್ನು ಮಾಡಿ ಇಲ್ಲಿ ದೇವರ ಪೂಜೆ ಉತ್ಸವಾದಿಗಳನ್ನೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀರಿ. ಈ ಹಿಂದೆಯೂ ನಾವು ಯಾತ್ರೆಯಲ್ಲಿದ್ದಾಗ, ನಾನು ಇಲ್ಲಿಗೆ ಬಂದಾಗ, ಅಂಕೋಲಕ್ಕೆ ಬಂದಾಗ ಅವಾಗಲೂ ಸಹ ನಾವು ಇಲ್ಲಿಗೆ ಬರಬೇಕು ಎಂಬುದಾಗಿ ಪ್ರಾರ್ಥನೆ ಮಾಡಿದ್ರಿ. ಆಗ ನಾಲ್ಕು ವರ್ಷಗಳ ಹಿಂದೆ ನಾನು ಇಲ್ಲಿಗೆ ಬಂದಿದ್ದೆ, ಅವಾಗಲೂ ಸಹ ದೇವರ ದರ್ಶನ ಮಾಡಿದ್ದೆ. ಮತ್ತೆ ಇವತ್ತೂ ಸಹ ದೇವರ ದರ್ಶನವನ್ನು ಮಾಡಿದ್ದೇವೆ. ಈ ಒಂದು ಸಂದರ್ಭದಲ್ಲಿ ನಿಮಗೆಲ್ಲರಿಗೂ ಸಹ ನಾರಾಯಣ ಸ್ಮರಣ ಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇಲ್ಲಿಯ ಇದರ ಮುಖ್ಯಸ್ಥರು ಮುಖ್ಯಸ್ಥರಾದ ನಿಮಗೆಲ್ಲರಿಗೂ ಮತ್ತು ಇಲ್ಲಿಯ ಭಕ್ತರಾಗಿರ್ತಕ್ಕಂತಹ ನಿಮಗೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ತಿಳಿಸ್ತಾ ಇದ್ದೇವೆ. ದೇವಸ್ಥಾನಕ್ಕೆ ಎಲ್ಲರೂ ಬರಬೇಕು, ಬಂದು ನಿರಂತರ ದೇವರ ದರ್ಶನ ಮಾಡ್ಕೊಂಡು ಹೋಗ್ಬೇಕು. ನಾವು ಬರಬೇಕು, ನಮ್ಮ ಮಕ್ಕಳನ್ನು ಕರ್ಕೊಂಡು ಬರಬೇಕು. ಮಕ್ಕಳಿಗೂ ಸಹ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಕರ್ಕೊಂಡು ಬರಬೇಕು ಮಕ್ಕಳನ್ನು. ಮಕ್ಕಳಿಗೂ ದೇವರ ಶ್ಲೋಕಗಳು ಅದನ್ನೆಲ್ಲ ಹೇಳ್ಕೊಡ್ಬೇಕು. ಮನೆಯಲ್ಲಿ ನಿಯಮವಾಗಿ ಅದೊಂದು ನಿಯಮ ಇಟ್ಕೊಳ್ಬೇಕು. ನಮ್ಮ ಮಕ್ಕಳಿಗೆ, ಮನೆಯಲ್ಲಿರುವಂತಹ ಮಕ್ಕಳಿಗೆ ಹೇಗೆ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ಬೇಕು, ಒಂದನೇ ತರಗತಿ, ಎರಡನೇ ತರಗತಿ, ಮೂರನೇ ತರಗತಿ ಅಂತ ಹೀಗೆಲ್ಲ ನಿಯಮ ಇಟ್ಕೊಂಡಿದ್ದೀವಿ ನಾವು. ನಮ್ಮ ಮಕ್ಕಳನ್ನು ಇಂತಹ ಸ್ಕೂಲಿಗೆ ಕಳಿಸ್ಬೇಕು, ಅವರಿಗೆ ಇಷ್ಟು ಮಾರ್ಕ್ಸ್ ಬರಬೇಕು ಅಂತ ಹೀಗೆಲ್ಲ ನಾವು ನಿಯಮ ಮಾಡ್ಕೊಂಡಿದ್ದೀವೋ, ನಿಯಮವಾಗಿ ಇಟ್ಕೊಂಡಿದ್ದೀವೋ, ಅದೇ ರೀತಿಯಾಗಿ ನಮ್ಮ ಮಕ್ಕಳನ್ನು ದೇವಸ್ಥಾನಕ್ಕೂ ಕರ್ಕೊಂಡು ಹೋಗ್ಬೇಕು, ಅವರಿಗೆ ಇಷ್ಟು ಶ್ಲೋಕಗಳನ್ನು, ದೇವರ ಶ್ಲೋಕಗಳನ್ನು ಹೇಳ್ಕೊಡ್ಬೇಕು ಅಂತ ನಿಯಮ ಮಾಡಿಕೊಳ್ಳಬೇಕು. ಹಾಗೂ ಒಂದು ನಿಯಮವನ್ನು ಮಾಡಿಕೊಂಡು ಮಕ್ಕಳಿಗೆ ಚಿಕ್ಕ ವಯಸ್ಸಿನಿಂದ ಇಂತಹ ಒಂದು ಆ ಧಾರ್ಮಿಕವಾದಂತಹ ಮತ್ತು ಆ ಆಧ್ಯಾತ್ಮಿಕವಾದಂತಹ ಒಂದು ಸಂಸ್ಕಾರವನ್ನು ಸಹ ಮಕ್ಕಳಿಗೆ ಕೊಡಬೇಕು, ಕೊಟ್ಟು ಬೆಳೆಸಬೇಕು. ಹಾಗೆ ಬೆಳೆಸಿದ್ರೆ ಅಂತಹ ಮಕ್ಕಳ ಒಂದು ವ್ಯಕ್ತಿತ್ವ ತುಂಬಾ ಬೆಳೆಯುತ್ತೆ. ಒಂದು ಉತ್ತಮವಾದಂತಹ ವ್ಯಕ್ತಿತ್ವವನ್ನು ಮಕ್ಕಳು ಪಡೀತಾರೆ.